ನಮಸ್ಕಾರ ಸ್ನೇಹಿತರೆ, ಹೇಗಿದ್ದಾರೆ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಎಲ್ರಿಗೂ ಎಸ್ ಪಿ ಬಿ ಮೀಡಿಯಾದ ಮತ್ತೊಂದು ವಿಡಿಯೋಗೆ ತಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರ ಈ ಮೇ ತಿಂಗಳ ಭವಿಷ್ಯ ಈ ಕನ್ಯಾ ರಾಶಿಯವರಿಗೆ ಹೇಗಿರಲಿದೆ, ಹಾಗೆ ಈ ಕನ್ಯಾ ರಾಶಿಯವರಿಗೆ ಆರೋಗ್ಯ, ಶಿಕ್ಷಣ, ವ್ಯಾಪಾರ, ವೃತ್ತಿ, ಹಣಕಾಸು, ಪ್ರೀತಿ, ಮದುವೆ, ವೈವಾಹಿಕ ಜೀವನ, ಮನೆಯ ವಿಷಯಗಳು ಮತ್ತು ಆಸ್ತಿ ಅಥವಾ ವಾಹನ ಸೇರಿದಂತೆ ಜೀವನದ ವಿವಿಧ ಅಂಶಗಳಲ್ಲಿ ಈ ಕನ್ಯಾ ರಾಶಿಯವರು ಈ ಮೇ ತಿಂಗಳಲ್ಲಿ ಏನೆಲ್ಲ ಬದಲಾವಣೆಯನ್ನು ಕಾಣ್ತಾ ಹೋಗ್ತೀರಿ, ಯಾವುದರಲ್ಲಿ ಶುಭವಾಗಲಿದೆ, ಯಾವುದರಲ್ಲಿ ಅಶುಭವಾಗಲಿದೆ, ಹಾಗೆ ಯಾವ ವಿಷಯದಲ್ಲಿ ನೀವು ಬಹಳ ಎಚ್ಚರಿಕೆಯನ್ನು ವಹಿಸಬೇಕು, ಈ ಮೇ ತಿಂಗಳಿನಲ್ಲಿ ಈ ಕನ್ಯಾ ರಾಶಿಯವರಿಗೆ ಏನೆಲ್ಲ ಅದೃಷ್ಟಗಳು ಒಲಿಯಲಿದೆ ಅಂತ ಒಂದೊಂದಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ ಸ್ನೇಹಿತರೆ. ಆದ್ರಿಂದ ವಿಡಿಯೋನ ಸ್ಕಿಪ್ ಮಾಡದೆ ಇಲ್ಲಿಂದ ಕೊನೆ ತನಕ ನೋಡ್ತಾ ಹೋಗಿ ಸ್ನೇಹಿತರೆ. ಓಡಿಸಿ ಬಡಿಸಿ ವಿಡಿಯೋನ ನೋಡೋದ್ರಿಂದ ನಿಮಗೆ ಅಷ್ಟು ಇನ್ಫಾರ್ಮೇಷನ್ ಅರ್ಥ ಆಗೋದಿಲ್ಲ ಸ್ನೇಹಿತರೆ. ಆದ್ರಿಂದ ಫಸ್ಟಿಂದ ಎಂಡ್ ತನಕ ವಿಡಿಯೋನ ವಾಚ್ ಮಾಡಿ. ಹಾಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ಯಾರಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ದೀರಾ ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ವಿಡಿಯೋನ ನೋಡ್ತಿರೋರಿಗೆ thank you so much ಅಂತ ಹೇಳ್ತಾ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಈ ವಿಡಿಯೋನ ಸಾಧ್ಯವಾದಷ್ಟು ಶೇರ್ ಮಾಡಿ ಸ್ನೇಹಿತರೆ. ಇದರಿಂದ ಅವರು ಕೂಡ ಅವರವರ ರಾಶಿಯ ಬಗ್ಗೆ ತಿಳ್ಕೊಳ್ಳೋಕ್ಕೆ ಸಾಧ್ಯವಾಗ್ತದೆ ಅಂತ ಹೇಳ್ತಾ ಇನ್ನು ತಡ ಮಾಡೋದು ಬೇಡ ಸ್ನೇಹಿತರೆ. ಈ ಎರಡು ಸಾವಿರದ ಇಪ್ಪತ್ತೈದರ ಮೇ ತಿಂಗಳಿನಲ್ಲಿ ಈ ಕನ್ಯಾ ರಾಶಿಯವರ ಬದುಕು ಹೇಗಿರಲಿದೆ, ನಿಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆಯನ್ನು ಕಾಣ್ತಾ ಹೋಗ್ತೀರಿ ಅಂತ ಈಗ ತಿಳಿಸ್ಕೊಡ್ತಾ ಹೋಗ್ತೇನೆ, ಗಮನವಿಟ್ಟು ನೋಡ್ತಾ ಹೋಗಿ ಸ್ನೇಹಿತರೆ. ಇನ್ನು ಮೊದಲನೆಯದಾಗಿ ಈ ಕನ್ಯಾ ರಾಶಿಯವರಿಗೆ ಆರೋಗ್ಯದ ವಿಷಯಕ್ಕೆ ಬರೋದಾದರೆ ಎರಡು ಸಾವಿರದ ಇಪ್ಪತ್ತೈದು ಸ್ವಲ್ಪ ದುರ್ಬಲವಾಗಿ ಪ್ರಾರಂಭವಾಗ್ತದೆ ಸ್ನೇಹಿತರೆ. ಈ ವರ್ಷದಲ್ಲಿ ಕೊನೆಗೆ ಯಶಸ್ವಿ ಆಗ್ತಾ ಹೋಗ್ತದೆ ಸ್ನೇಹಿತರೆ. ನಿಮ್ಮ ಮೊದಲನೇ ಮನೆಯ ಮೇಲೆ ರಾಹು ಮತ್ತು ಕೇತುವಿನ ಪ್ರಭಾವವು ವರ್ಷದ ಆರಂಭದಿಂದ ಅಂದರೆ ಮೇ ತಿಂಗಳವರೆಗೆ ನಿಮ್ಮ ಆರೋಗ್ಯಕ್ಕೆ ಋಣಾತ್ಮಕವಾಗಿರ್ತದೆ. ಮೇ ನಂತರ ಅವುಗಳ ಪ್ರಭಾವವು ಕೊನೆಗೊಳ್ತಾ ಹೋಗ್ತದೆ ಸ್ನೇಹಿತರೆ. ನಿಮ್ಮ ಆರೋಗ್ಯವು ಇದರಿಂದ ಸುಧಾರಣೆಗೊಳ್ತಾ ಹೋಗ್ತದೆ. ಆದರೂ ಈ ಮಾರ್ಚ್ ತಿಂಗಳಿನಲ್ಲಿ ನೀವು ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸಿರ್ತೀರಿ. ನಂತರ ಶನಿಯ ಏಳನೇ ಮನೆಯಲ್ಲಿ ಸಾಗ್ತಾ ಇರ್ತಾರೆ ಮತ್ತು ಮೊದಲನೇ ಮನೆಯನ್ನು ನೋಡ್ತಾ ಇರ್ತಾನೆ ಸ್ನೇಹಿತರೆ. ಈ ಕಾರಣದಿಂದಾಗಿ ನಿಮ್ಮ ಆರೋಗ್ಯದಲ್ಲಿ ಸಂಪೂರ್ಣವಾಗಿ ಉತ್ತಮವಾಗಿರ್ತದೆ ಎಂದು ಹೇಳಲಾಗ್ತದೆ. ಇದರರ್ಥ ಈ ವರ್ಷ ಇಂದಿನ ಆರೋಗ್ಯದ ಸಮಸ್ಯೆಗಳು ದೂರವಾಗಿದ್ದರೂ ಕೂಡ ಉತ್ತಮ ಆಹಾರ ಪದ್ಧತಿ ಮತ್ತು ಯೋಗವನ್ನು ಮಾಡುವುದು ಅವಶ್ಯಕವಾಗಿರ್ತದೆ. ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ಈ ಟೈಮ್ನಲ್ಲಿ ನೀವು ವಹಿಸಬೇಕಾಗಿರ್ತದೆ. ಯಾವುದೇ ರೀತಿಯ ಸಮಸ್ಯೆಗಳು ನಿಮಗೆ ಇದ್ದರೆ, ವಿಶೇಷವಾಗಿ ಸೊಂಟ ಅಥವಾ ಕೆಳಬೆನ್ನಿನಲ್ಲಿ ನೋವು ನಿಮಗೆ ಕಂಡು ಬಂದರೆ ಆರೋಗ್ಯಕರವಾದ ಆಹಾರವನ್ನು ಹರಿಸುವುದು ಇದಕ್ಕೆ ಸೂಕ್ತವಾದಂತಹ ಸಲಹೆಯಾಗಿರ್ತದೆ ಸ್ನೇಹಿತರೆ. ಸೂಕ್ತವಾದ ವೈದ್ಯಕೀಯ ಆರೈಕೆಯನ್ನು ಪಡೆಯುವುದು ಕೂಡ ಈ ಟೈಮ್ನಲ್ಲಿ ನಿಮಗೆ ಅನುಕೂಲಕರವಾಗಿರಲಿದೆ ಸ್ನೇಹಿತರೆ. ಹಾಗೆಯೇ ನೀವು ಈ ಟೈಮ್ನಲ್ಲಿ ನಿಮ್ಮ ಆರೋಗ್ಯವನ್ನು ಇನ್ನಷ್ಟು ಉತ್ತಮವಾಗಿ ಪಡಿಸಲು ಸಮತೋಲಿತ ಆಹಾರದ ಜೊತೆಗೆ ದೈಹಿಕವಾಗಿ ವ್ಯಾಯಾಮವನ್ನು ಮಾಡಿ ಸ್ನೇಹಿತರೆ. ಹಾಗೆ ಈ ಟೈಮ್ನಲ್ಲಿ ನೀವು ಧ್ಯಾನವನ್ನು ಮಾಡೋದ್ರಿಂದ ನಿಮ್ಮ ಮನಸ್ಸು ಶಾಂತವಾಗಿರ್ತದೆ ಸ್ನೇಹಿತರೆ. ಇನ್ನು ಈ ಕನ್ಯಾ ರಾಶಿಗೆ ಸೇರಿದ ಜನರಿಗೆ ಶಿಕ್ಷಣದ ವಿಚಾರಕ್ಕೆ ಬರೋದಾದರೆ ವಿದ್ಯಾರ್ಥಿಗಳಲ್ಲಿ ಏನೆಲ್ಲ ಭವಿಷ್ಯ ಇರಲಿದೆ ಅಂತ ಕೇಳೋದಾದರೆ ಶಿಕ್ಷಣದ ವಿಷಯದಲ್ಲಿ ಅನುಕೂಲಕರವಾದಂತಹ ಈ ವರ್ಷವಾಗಿರಲಿದೆ ಸ್ನೇಹಿತರೆ.
ಏಕೆಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗಮನಾರ್ಹವಾದ ಅಡಚಣೆಗಳು ಕೂಡ ಸಾಧ್ಯತೆ ಇರೋದಿಲ್ಲ. ಶಿಕ್ಷಣ ಕ್ಷೇತ್ರದಲ್ಲಿ ನಿಮ್ಮ ಕಠಿಣ ಪರಿಶ್ರಮದ ಫಲವನ್ನು ನೀವು ಪಡಿತಾ ಹೋಗ್ತೀರಿ. ವರ್ಷದ ಮೊದಲ ಭಾಗ ಎಂದರೆ ಮೇ ಮಧ್ಯದವರೆಗೂ ಉನ್ನತ ಶಿಕ್ಷಣದೊಂದಿಗೆ ಸಂಬಂಧಿಸಿದಂತಹ ಗುರುವಿನ ಸಂಚಾರದಿಂದಾಗಿ ನೀವು ಹೆಚ್ಚಿನ ಪ್ರಯೋಜನವನ್ನು ಪಡೆದುಕೊಳ್ತಾ ಹೋಗ್ತೀರಿ ಸ್ನೇಹಿತರೆ. ನೀವು ಶೈಕ್ಷಣಿಕವಾಗಿ ಉತ್ತಮವಾಗಿ ಈ ಟೈಮ್ನಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಹೋಗ್ತೀರಿ. ಇದರರ್ಥ ಮೇ ಮಧ್ಯದ ನಂತರ ಗುರುವು ನಿಮ್ಮ ಉದ್ಯೋಗದ ಸ್ಥಳಕ್ಕೆ ಸಾಗ್ತಾ ಹೋಗ್ತಾನೆ. ಇನ್ನು ವೃತ್ತಿಪರ ಶಿಕ್ಷಣಕ್ಕೆ ದಾಖಲಾಗುವಂತಹ ವಿದ್ಯಾರ್ಥಿಗಳಿಗಂತೂ ತಮ್ಮ ಶ್ರದ್ಧೆ ತೋರಿಸುವ ಮೂಲಕ ತಮ್ಮ ತೃಪ್ತಿದಾಯಕವಾದಂತಹ ಫಲಿತಾಂಶಗಳನ್ನು ನೀವು ಸಾಧಿಸಬಹುದಾಗಿದೆ ಸ್ನೇಹಿತರೆ. ಉನ್ನತ ಅಧ್ಯಯನಕ್ಕೆ ಹೋಗಲು ಬಯಸುವಂತಹ ವಿದ್ಯಾರ್ಥಿಗಳಿಗೆ ಈ ಸಾರಿಗೆ ವ್ಯವಸ್ಥೆಯು ಕೂಡ ನಿಮಗೆ ಪ್ರಯೋಜನವನ್ನು ಮಾಡ್ತಾ ಹೋಗ್ತದೆ ಸ್ನೇಹಿತರೆ. ಆದರೆ ಇತರ ವಿದ್ಯಾರ್ಥಿಗಳು ಹೆಚ್ಚಿನ ಪ್ರಯತ್ನವನ್ನು ಈ ಟೈಮ್ನಲ್ಲಿ ನೀವು ಮಾಡಬೇಕಾಗಿರ್ತದೆ. ಈ ವರ್ಷವು ಸಾಮಾನ್ಯವಾಗಿ ಶಿಕ್ಷಣಕ್ಕೆ ಪ್ರಯೋಜನಕಾರಿಯಾಗಿದ್ದರೂ ಕೂಡ ಮೇ ಮಧ್ಯದ ನಂತರ ನಿಮ್ಮ ಕಠಿಣ ಪರಿಶ್ರಮದ ವೇಗವನ್ನು ಹೆಚ್ಚಿಸುವಂತಹ ಅಗತ್ಯವೂ ಕೂಡ ಈ ಟೈಮ್ನಲ್ಲಿ ನಿಮಗೆ ಇರ್ತದೆ ಸ್ನೇಹಿತರೆ. ಇದರಿಂದಾಗಿ ನೀವು ಮತ್ತಷ್ಟು ಉತ್ತಮವಾದ ಫಲಿತಾಂಶಗಳನ್ನು ಪಡೆಯಲು ಇನ್ನಷ್ಟು ಶ್ರಮವನ್ನು ಪಡಬೇಕಾಗಿರ್ತದೆ ಸ್ನೇಹಿತರೆ. ಇನ್ನು ಈ ಕನ್ಯಾ ರಾಶಿಗೆ ಸೇರಿದ ಜನರಿಗೆ ವ್ಯಾಪಾರದ ದೃಷ್ಟಿಯಿಂದ ಹೇಗಿರಲಿದೆ ಅಂತ ಕೇಳೋದಾದರೆ, ಈ ಎರಡು ಸಾವಿರದ ಇಪ್ಪತ್ತೈದರ ಮೇ ತಿಂಗಳಿನಲ್ಲಿ ಸರಾಸರಿ ಮತ್ತು ಮಿಶ್ರ ಫಲಿತಾಂಶಗಳನ್ನು ನೀವು ಕಾಣ್ಬೋದಾಗಿದೆ ಸ್ನೇಹಿತರೆ. ಮೇ ಮಧ್ಯದ ನಂತರ ಗುರುವಿನ ಸಂಚಾರವು ಹತ್ತನೇ ಮನೆಯಲ್ಲಿದ್ದರೂ ಕೂಡ ಈ ವರ್ಷ ಹತ್ತನೇ ಮನೆಯ ಯಾವುದೇ ನಕಾರಾತ್ಮಕ ಪರಿಣಾಮಗಳನ್ನು ನಿಮ್ಮ ಮೇಲೆ ಬೀರೋದಿಲ್ಲ ಸ್ನೇಹಿತರೆ. ಹತ್ತನೇ ಮನೆಯಲ್ಲಿ ಗುರುವಿನ ಸಂಚಾರವು ಸಾಮಾನ್ಯವಾಗಿ ನಿಮಗೆ ಅನುಕೂಲಕರವಾಗಿಲ್ಲದಿದ್ದರೂ ಕೂಡ ನೀವು ನಿಮ್ಮ ತಾಳ್ಮೆಯಿಂದ ಕೆಲಸವನ್ನು ಮಾಡ್ತಾ ಹೋದರೆ ಇಂದಿನ ಅನುಭವಗಳ ಸಹಾಯದಿಂದಾಗಿ ನೀವು ಇನ್ನಷ್ಟು ಸಕಾರಾತ್ಮಕ ಫಲಿತಾಂಶಗಳನ್ನು ಕೂಡ ಪಡೆಯಬಹುದಾಗಿದೆ ಸ್ನೇಹಿತರೆ. ಇದರ ಜೊತೆಗೆ ಶನಿಯು ಈಗಾಗಲೇ ಮಾರ್ಚ್ ತಿಂಗಳಲ್ಲಿ ಏಳನೇ ಮನೆಗೆ ಸಾಗ್ತಾ ಹೋಗ್ತಾನೆ ಸ್ನೇಹಿತರೆ. ಇದು ವ್ಯವಹಾರಗಳ ನಿಧಾನಗತಿಗೆ ಕಾರಣವಾಗ್ತಾ ಹೋಗ್ತದೆ. ಇದರರ್ಥ ಅದೃಷ್ಟವಶಾತ್ ರಾಹು ಕೇತುಗಳ ಪ್ರಭಾವವು ಏಳನೇ ಮನೆಯಲ್ಲಿ ಕೊನೆಗೊಳ್ತಾ ಹೋಗ್ತದೆ. ಈ ಪ್ರತಿಯೊಂದು ಸನ್ನಿವೇಶಗಳನ್ನು ನಾವು ಪರಿಗಣಿಸಿ ಈ ವರ್ಷ ವ್ಯಾಪಾರದ ನಿಧಾನಗತಿ ಇದ್ರೂ ಕೂಡ ನೀವು ಅನುಭವ, ತಂತ್ರ ಮತ್ತು ಹಿರಿಯ ನಾಯಕತ್ವದೊಂದಿಗೆ ಕೆಲಸವನ್ನು ಮಾಡ್ತಾ ಹೋಗ್ತಾರೆ. ವ್ಯವಹಾರವು ಕ್ರಮೇಣವಾಗಿ ಬೆಳೀತಾ ಹೋಗ್ತದೆ. ಆರೋಗ್ಯಕರವಾದಂತಹ ಲಾಭವನ್ನು ಪಡೆಯಲು ನಿಮಗೆ ಅವಕಾಶಗಳು ಕೂಡ ಸಿಗ್ತಾ ಹೋಗ್ತದೆ ಸ್ನೇಹಿತರೆ. ಇನ್ನು ಈ ಕನ್ಯಾ ರಾಶಿಗೆ ಸೇರಿದ ಜನರಿಗೆ ವೃತ್ತಿ ಜೀವನ ಹೇಗಿರಲಿದೆ ಅಂತ ಈಗ ತಿಳಿಸ್ಕೊಡ್ತಾ ಹೋಗ್ತೇನೆ, ಗಮನವಿಟ್ಟು ನೋಡ್ತಾ ಹೋಗಿ ಸ್ನೇಹಿತರೆ. ಈ ಕನ್ಯಾ ರಾಶಿಯವರಿಗೆ ಈ ವರ್ಷ ಸರಾಸರಿ ವರ್ಷವಾಗಿರ್ತದೆ. ಯಾಕೆಂದರೆ ಈ ಮೇ ತಿಂಗಳಿನಲ್ಲಿ ಕೆಲವು ಅಡಚಣೆಗಳು ಕೂಡ ಉಂಟಾಗ್ಬೋದು, ಆದರೆ ಪ್ರಗತಿಯೂ ಕೂಡ ಸಾಧ್ಯವಿರ್ತದೆ. ವರ್ಷದ ಆರಂಭ ಅಂದರೆ ಈ ಮಾರ್ಚ್ ತಿಂಗಳಿನಲ್ಲಿ ಶನಿಯ ಮಂಗಳಕರವಾದಂತಹ ಸಂಚಾರದಿಂದಾಗಿ ನಿಮ್ಮ ಕೆಲಸವು ಸಾಕಷ್ಟು ಬಲಗೊಳ್ತಾ ಹೋಗಿದೆ. ಹಾಗೆಯೇ ನೀವು ಹೆಚ್ಚಿನ ಪ್ರಯತ್ನವನ್ನು ಮಾಡಬೇಕಾಗಿದ್ರೂ ಕೂಡ ನಿಮ್ಮ ಮೇಲ್ವಿಚಾರಕರು ನಿಮ್ಮ ಕೆಲಸದಲ್ಲಿ ತೃಪ್ತರಾಗ್ತಾ ಹೋಗ್ತಾರೆ ಸ್ನೇಹಿತರೆ. ಮುನ್ನಡೆಯುವಂತಹ ನಿಮ್ಮ ಸಾಮರ್ಥ್ಯಕ್ಕೆ ನಿಮ್ಮ ಶ್ರದ್ಧೆ ಮತ್ತು ಕಂಪನಿಯ ಶಕ್ತಿ ಎರಡನ್ನೂ ಕೂಡ ಅವಲಂಬಿಸ್ತಾ ಹೋಗ್ತದೆ. ಈ ಕನ್ಯಾ ರಾಶಿಯವರಿಗೆ ನಿಮ್ಮ ವೃತ್ತಿ ಜೀವನವನ್ನು ಬದಲಿಸಲು ಆಯ್ಕೆಯನ್ನು ಮಾಡ್ತಾ ಹೋಗೋದಾದರೆ ಈ ವರ್ಷವು ನಿಮಗೆ ಪ್ರಯೋಜನಕಾರಿಯಾದಂತಹ ವರ್ಷವಾಗಿರ್ತದೆ. ಮಾರ್ಚ್ ತಿಂಗಳಿನಿಂದ ಈ ಮೇವರೆಗೂ ಕೂಡ ನಿಮ್ಮ ಆರನೇ ಮನೆಯಲ್ಲಿ ಯಾವುದೇ ನಕಾರಾತ್ಮಕ ಪ್ರಭಾವ ಗೋಚರಿಸುವುದಿಲ್ಲ ಸ್ನೇಹಿತರೆ. ಪರಿಣಾಮವಾಗಿ ಈ ಮಧ್ಯೆ ನೀವು ಕೆಲಸದಲ್ಲಿ ಆರಾಮವಾಗಿರ್ತೀರಿ. ರಾಹುವಿನ ಸಂಚಾರವು ಮೇ ತಿಂಗಳಿನಿಂದ ಪ್ರಾರಂಭವಾಗುವಂತಹ ಕೆಲವು ಸಣ್ಣ ಅಡಚಣೆಗಳಿಗೆ ಕಾರಣವಾಗ್ತಾ ಹೋಗ್ತದೆ ಸ್ನೇಹಿತರೆ. ಆದರೆ ಧನಾತ್ಮಕ ಅಂಶವೇನಂತಂದ್ರೆ ಅಡ್ಡಿಗಳ ನಂತರ ವಿಷಯಗಳು ಸಹಜ ಸ್ಥಿತಿಗೆ ಮರಳುತ್ತಾ ಹೋಗ್ತವೆ ಸ್ನೇಹಿತರೆ. ನೀವು ಯಶಸ್ಸನ್ನು ಸಾಧಿಸಲು ಇದರಿಂದ ಸಾಧ್ಯವಾಗ್ತಾ ಹೋಗ್ತದೆ. ವಿಜೇತರಂತೆ ನೀವು ಪರಿಗಣಿಸಲ್ಪಡ್ತಾ ಹೋಗ್ತೀರಿ ಸ್ನೇಹಿತರೆ. ನೀವು ಪ್ರತಿಯೊಂದು ಕಾರ್ಯದಲ್ಲೂ ಯಶಸ್ಸನ್ನು ಕಾಣ್ತಾ ಹೋಗ್ತೀರಿ ಸ್ನೇಹಿತರೆ. ಇನ್ನು ಈ ಕನ್ಯಾ ರಾಶಿಗೆ ಸೇರಿದ ಜನರಿಗೆ ಆರ್ಥಿಕತೆ ವಿಷಯಕ್ಕೆ ಬರೋದಾದ್ರೆ ಹಣಕಾಸಿನ ವ್ಯವಸ್ಥೆ ಈ ಟೈಮ್ನಲ್ಲಿ ನಿಮಗೆ ಹೇಗಿರಲಿ ಅಂತ ಕೇಳೋದಾದ್ರೆ ನಿಮ್ಮ ಪ್ರಯತ್ನಗಳು ನಿಮಗೆ ಫಲವನ್ನು ನೀಡ್ತಾ ಹೋಗ್ತದೆ ಸ್ನೇಹಿತರೆ. ಈ ಕನ್ಯಾ ರಾಶಿಯವರಿಗೆ ಸಾಕಷ್ಟು ಉತ್ತಮವಾದ ವರ್ಷವಾಗಿರಲಿದೆ. ನೀವು ಹಣವನ್ನು ಗಳಿಸುವುದನ್ನು ಮುಂದುವರಿಸ್ತಾ ಹೋಗ್ತೀರಿ. ಯಾವುದೇ ಗ್ರಹವು ನಿಮ್ಮ ಹಣದ ಮನೆಯ ಅಥವಾ ಲಾಭದ ಮನೆಯ ಮೇಲೆ ದೀರ್ಘಕಾಲೀನ ಹಾನಿಕರ ಪರಿಣಾಮವನ್ನು ಬೀರೋದಿಲ್ಲ ಸ್ನೇಹಿತರೆ. ನಿಮ್ಮ ವ್ಯಾಪಾರ ಅಥವಾ ಉದ್ಯೋಗದಲ್ಲಿ ನೀವು ಎಷ್ಟು ಉತ್ತಮವಾಗಿ ಕಾರ್ಯನಿರ್ವಹಿಸ್ತಿದ್ದೀರಾ ಎಂಬುದರ ಆಧಾರದ ಮೇಲೆ ನಿಮ್ಮ ಗಣನೀಯ ಪ್ರಮಾಣದ ಹಣವನ್ನು ಗಳಿಸಲು ನಿಮಗೆ ಸಾಧ್ಯವಾಗ್ತಾ ಹೋಗ್ತದೆ. ಹಣಕಾಸಿನ ಪ್ರಯೋಜನಗಳನ್ನು ಪಡೆಯಲು ಇದರಿಂದ ನಿಮಗೆ ಸಾಧ್ಯವಾಗ್ತಾ ಹೋಗ್ತದೆ. ಹಾಗೆ ಗುರುವು ನಂತರದ ಕರ್ಮದ ಮನೆಯಲ್ಲಿ ಇರ್ತಾನೆ, ಸಂಪತ್ತಿನ ಮನೆಯನ್ನ ಗಮನಿಸ್ತಾ ಹೋಗ್ತಾ ಇರ್ತಾನೆ ಸ್ನೇಹಿತರೆ. ಇದು ಆರ್ಥಿಕ ವಿಷಯಕ್ಕೆ ಆರ್ಥಿಕ ಉಳಿತಾಯವನ್ನ ಮಾಡಲು ಇದು ನಿಮಗೆ ಸಹಾಯವನ್ನ ಮಾಡ್ತಾ ಹೋಗ್ತದೆ. ನಿಮ್ಮ ಆದಾಯದ ಆಧಾರದ ಮೇಲೆ ನೀವು ಸಾಕಷ್ಟು ಉಳಿತಾಯವನ್ನ ಈ ಟೈಮ್ನಲ್ಲಿ ಹೊಂದೋಗ್ತೀರಿ. ಇದರಿಂದ ಉಳಿಸಿದ ಹಣವನ್ನ ಉಳಿಸಲು ಗುರುವು ನಿಮಗೆ ಲಾಭದಾಯಕವಾಗಿರ್ತಾನೆ ಸ್ನೇಹಿತರೆ. ಇನ್ನು ಈ ಕನ್ಯಾ ರಾಶಿಗೆ ಸೇರಿದ ಜನರು ಶುಕ್ರನ ಸಂಕ್ರಮಣದಿಂದಾಗಿ ಸಾಮಾನ್ಯವಾಗಿ ನಿಮ್ಮ ಸಂಪತ್ತನ್ನು ರಕ್ಷಿಸಲು ನಿಮಗೆ ಸಹಾಯಕವಾಗಿರ್ತದೆ. ಆರ್ಥಿಕ ಅಂಶಗಳ ವಿಷಯಕ್ಕೆ ಬರೋದಾದರೆ ಸಾಮಾನ್ಯವಾಗಿ ಈ ವರ್ಷ ಈ ಮೇ ತಿಂಗಳು ಧನಾತ್ಮಕ ಫಲಿತಾಂಶಗಳನ್ನು ನಿಮಗೆ ತರಬಹುದಾಗಿದೆ ಸ್ನೇಹಿತರೆ. ಇದರಿಂದಾಗಿ ನಿಮಗೆ ಯಾವುದೇ ರೀತಿಯ ಹಣಕಾಸಿನ ತೊಂದರೆಗಳು ಕೂಡ ಈ ಕನ್ಯಾ ರಾಶಿಯವರಿಗೆ ಬರೋದಿಲ್ಲ ಸ್ನೇಹಿತರೆ. ಇನ್ನು ಈ ಕನ್ಯಾ ರಾಶಿಗೆ ಸೇರಿದ ಜನರಿಗೆ ಪ್ರೇಮ ಜೀವನ ಹೇಗಿರಲಿದೆ ಅಂತ ಕೇಳೋದಾದ್ರೆ, ಪ್ರಣಯ ಜೀವನದ ವಿಷಯಕ್ಕೆ ಬರೋದಾದರೆ ಈ ಕನ್ಯಾ ರಾಶಿಯಲ್ಲಿ ಚಿಹ್ನೆಯಡಿಯಲ್ಲಿ ಜನಿಸಿದವರಿಗೆ ಮಿಶ್ರ ಅದೃಷ್ಟಗಳು ತರ್ತಾ ಹೋಗ್ತದೆ ಸ್ನೇಹಿತರೆ. ಆರಂಭದಲ್ಲಿ ಮಾರ್ಚ್ ತಿಂಗಳವರೆಗೆ ಐದನೇ ಮನೆಯಲ್ಲಿ ಶನಿ ಅಧಿಪತಿಯಾಗಿರ್ತಾನೆ ಅಂತ ನಿಮಗೆಲ್ಲ ಗೊತ್ತಿರುತ್ತೆ ಸ್ನೇಹಿತರೆ. ಪಂಚಮೇಶ ಸಂಕ್ರಮಣಕ್ಕೆ ಆರನೇ ಮನೆಯಲ್ಲಿ ಅನುಕೂಲವಾಗಿದ್ರೂ ಕೂಡ ಶನಿಯ ಸಂಚಾರಕ್ಕೆ ಆರನೇ ಮನೆ ಸಾಕಷ್ಟು ಅನುಕೂಲಕರವಾಗಿರ್ತದೆ. ಈ ಮೇ ತಿಂಗಳ ಮಧ್ಯದಲ್ಲಿ ಗುರುವಿನ ಸಂಚಾರವು ಪ್ರಣಯ ಸಂಬಂಧಗಳಿಗೆ ಒಳ್ಳೆಯದಾಗಿರ್ತದೆ ಸ್ನೇಹಿತರೆ. ಶುಕ್ರನ ಸಂಚಾರವು ಕೂಡ ಸಾಮಾನ್ಯವಾಗಿ ಅನುಕೂಲಕರವಾದಂತಹ ಕೆಲಸವನ್ನು ಮಾಡ್ತಾ ಹೋಗ್ತದೆ. ಕೆಲವು ಅಸಾಧಾರಣ ಸಂದರ್ಭಗಳಲ್ಲಿ ನೀವು ಯಶಸ್ವಿಯಾಗುವಂತಹ ಪ್ರೇಮ ಜೀವನವನ್ನು ಹೊಂದಲು ಇದರಿಂದ ಸಾಧ್ಯವಾಗ್ತಾ ಹೋಗ್ತದೆ ಸ್ನೇಹಿತರೆ. ಇನ್ನು ಈ ಕನ್ಯಾ ರಾಶಿಗೆ ಸೇರಿದ ಜನರಿಗೆ ವೈವಾಹಿಕ ಜೀವನ ಹೇಗಿರಲಿದೆ ಅಂತ ಕೇಳೋದಾದ್ರೆ, ಮದುವೆಗೆ ವಯಸ್ಸಿಗೆ ಬಂದಿರುವಂತಹ ಈ ಕನ್ಯಾ ರಾಶಿಗೆ ಸೇರಿದವರು ಅಥವಾ ಮದುವೆಯೇ ಆಗಲು ಪ್ರಕ್ರಿಯೆಯಲ್ಲಿ ಇರುವವರಿಗೆ ಈ ವರ್ಷದ ಮೊದಲಾರ್ಧವು ಸ್ವಲ್ಪ ಹೆಚ್ಚು ಅನುಕೂಲಕರವಾಗಿರ್ತದೆ. ಸಪ್ತಮ ಅಧಿಪತಿಯಾದಂತಹ ಗುರುವು ಅದೃಷ್ಟದ ಮನೆಯಲ್ಲಿ ಇರೋದ್ರಿಂದಾಗಿ ನಿಮ್ಮ ಜಾತಕವು ನಿಮ್ಮ ಒಳ್ಳೆಯ ಕಾರ್ಯಗಳಿಂದ ಅರ್ಹ ಮತ್ತು ಧರ್ಮನಿಷ್ಠ ಜೀವನ ಸಂಗಾತಿಯನ್ನು ಹುಡುಕಲು ಹೆಚ್ಚಿನ ಸಂಭವನೀಯತೆಯನ್ನು ಹೊಂದಿರ್ತದೆ ಸ್ನೇಹಿತರೆ.
ಮೇ ತಿಂಗಳ ಮಧ್ಯದ ನಂತರ ಮದುವೆಗೆ ಹೆಚ್ಚಿನ ಅವಕಾಶಗಳು ಕೂಡ ನಿಮಗೆ ಇರೋದಿಲ್ಲ. ಹೀಗಾಗಿ ಮೇ ಮಧ್ಯದಲ್ಲಿ ಮದುವೆಯ ಮಾತುಕತೆಗಳನ್ನು ಪ್ರಾರಂಭಿಸಲು ಸಾಧ್ಯವಾದಷ್ಟು ಪ್ರಯತ್ನವನ್ನು ಮಾಡಿ ಸ್ನೇಹಿತರೆ. ಮದುವೆಯ ವಿಷಯದಲ್ಲಿ ವರ್ಷದ ವಿವಿಧ ಫಲಿತಾಂಶಗಳನ್ನು ನೀವು ಕಾಣ್ಬೋದಾಗಿದೆ. ಈ ಏಳನೇ ಮನೆಯಲ್ಲಿ ರಾಹು ಮತ್ತು ಕೇತು ಪ್ರಭಾವವು ಮೇ ತಿಂಗಳಿನಿಂದ ಜನರ ನಡುವಿನ ತಪ್ಪು ಸಮೂಹವನ್ನು ನಿವಾರಿಸ್ತಾ ಹೋಗ್ತದೆ ಸ್ನೇಹಿತರೆ. ಇನ್ನು ಈ ಕನ್ಯಾ ರಾಶಿಗೆ ಸೇರಿದ ಜನರಿಗೆ ಕೌಟುಂಬಿಕ ಜೀವನ ಹೇಗಿರಲಿದೆ ಅಂತ ಕೇಳೋದಾದ್ರೆ, ಕೌಟುಂಬಿಕ ವಿಷಯಗಳಿಗೆ ಸಂಬಂಧಪಟ್ಟಂತೆಯೇ ಈ ಮೇ ತಿಂಗಳಲ್ಲಿ ಸಮಸ್ಯೆಗಳ ಸಾಧ್ಯತೆಗಳು ಕೂಡ ಕಡಿಮೆ ಇರ್ತದೆ. ನಿಮ್ಮ ಎರಡನೇ ಮನೆಯ ಅಧಿಪತಿಯಾಗಿರುವಂತಹ ಶುಕ್ರನು ಉತ್ತಮವಾದಂತಹ ಸ್ಥಾನದಲ್ಲಿರ್ತಾನೆ. ಪರಿಣಾಮವಾಗಿ ಕುಟುಂಬ ಜೀವನ ಒಳ್ಳೆಯ ರೀತಿಯಲ್ಲಿ ನಡೀತಾ ಹೋಗ್ತದೆ ಸ್ನೇಹಿತರೆ. ಕುಟುಂಬದ ಸದಸ್ಯರು ತಮ್ಮ ನಡುವೆ ಶಾಂತಿಯನ್ನು ಇರಿಸಿಕೊಳ್ಳಲು ಎಲ್ಲ ರೀತಿಯ ಪ್ರಯತ್ನಗಳಿಗೆ ಮುಂದುವರಿಸ್ತಾ ಹೋಗ್ತೀರಿ. ಮೇ ಮಧ್ಯದ ನಂತರ ಗುರುವು ಕುಟುಂಬದ ಸಾಮರಸ್ಯವನ್ನು ಸುಧಾರಿಸುವ ಪ್ರಯತ್ನದಲ್ಲಿ ಎರಡನೇ ಮನೆಯನ್ನು ನೋಡಲು ಐದನೇ ಅಂಶವನ್ನು ಬಳಸ್ಕೊಳ್ತಾ ಹೋಗ್ತಾನೆ ಸ್ನೇಹಿತರೆ. ಹೀಗಾಗಿ ಯಾವುದೇ ಮಹತ್ವದ ಕುಟುಂಬ ಸಂಬಂಧಿತ ಸಮಸ್ಯೆಗಳು ಬರಲು ಸಾಧ್ಯವಿರೋದಿಲ್ಲ. ಆದರೆ ಉದ್ದೇಶಪೂರ್ವಕವಾಗಿ ಯಾವುದೇ ಸಮಸ್ಯೆಗಳು ಉಲ್ಬಣಗೊಳ್ಳದಂತೆ ನೀವು ಬಿಡಬೇಡಿ ಸ್ನೇಹಿತರೆ. ಕೌಟುಂಬಿಕ ವ್ಯವಹಾರಗಳ ವಿಷಯಕ್ಕೆ ಬರೋದಾದರೆ ನೀವು ಈ ವರ್ಷ ಸಂಘರ್ಷದ ಫಲಿತಾಂಶಗಳನ್ನು ಕೂಡ ಸ್ವಲ್ಪ ಮಟ್ಟಿಗೆ ನೋಡ್ಬೋದು. ಜೊತೆಗೆ ಮೇ ತಿಂಗಳ ಮಧ್ಯಭಾಗದವರೆಗೂ ಚತುರ್ದಶಿ ಗುರುಗ್ರಹವು ಅನುಕೂಲಕರದ ಸ್ಥಾನದಲ್ಲಿ ಮುಂದುವರಿಯೋದ್ರಿಂದ ಅಲ್ಲಿಯವರೆಗೆ ಕುಟುಂಬ ಜೀವನವು ಸಾಮಾನ್ಯವಾಗಿ ನಿಮಗೆ ಅನುಕೂಲಕರವಾಗಿರುತ್ತದೆ ಸ್ನೇಹಿತರೆ. ಮೇ ಮಧ್ಯದ ನಂತರ ಗೃಹ ಜೀವನಕ್ಕೆ ಸಂಬಂಧಿಸಿದಂತೆ ಕೆಲವು ಸಮಸ್ಯೆಗಳು ಕೂಡ ನಿಮಗೆ ಬರ್ಬೋದು ಸ್ನೇಹಿತರೆ. ಆದ್ದರಿಂದ ಎಲ್ಲ ಮನೆ ಸಂಬಂಧಿತ ಕೆಲಸಗಳನ್ನು ಸಮಯಕ್ಕೆ ಮಾಡುವುದು ನಿರ್ಣಾಯಕವಾಗಿರುತ್ತದೆ. ಅಗತ್ಯ ವಸ್ತುಗಳನ್ನು ಖರೀದಿಸಲು ಬಂದಾಗ ಶಾರ್ಟ್ ಕಟ್ಗಳನ್ನು ನೀವು ತೆಗೆದುಕೊಳ್ಬೇಡಿ ಸ್ನೇಹಿತರೆ. ಅನಗತ್ಯ ಖರ್ಚುಗಳನ್ನು ಮಿತಿಗೊಳಿಸಲು ನೀವು ಪ್ರಯತ್ನಿಸಬೇಕು. ಇದನ್ನು ಮಾಡೋದ್ರಿಂದ ನಿಮ್ಮ ಕುಟುಂಬ ಜೀವನದಲ್ಲಿ ಶಾಂತಿಯನ್ನು ಕೂಡ ಸಾಕಷ್ಟು ನೀವು ಕಾಪಾಡ್ಬೋದಾಗಿದೆ ಸ್ನೇಹಿತರೆ. ಇನ್ನು ಈ ಕನ್ಯಾ ರಾಶಿಗೆ ಸೇರಿದ ಜನರು ಭೂಮಿ, ಮನೆ ಮತ್ತು ವಾಹನವನ್ನು ಖರೀದಿಸಬೇಕು ಅಂತ ಈ ಮೇ ತಿಂಗಳಿನಲ್ಲಿ ಅಂದ್ಕೊಂಡಿರೋರಿಗೆ ಮೇ ತಿಂಗಳ ಮಧ್ಯಭಾಗದವರೆಗೂ ಅದೃಷ್ಟದ ಮನೆಯಿಂದ ಹೊರಬರುವವರಿಗೆ ಆಸ್ತಿ ಮತ್ತು ನಿರ್ಣಯಕ್ಕೆ ಸಂಬಂಧಪಟ್ಟಂತೆಯೇ ಅದೃಷ್ಟವನ್ನು ತರ್ತಾ ಹೋಗ್ತದೆ ಸ್ನೇಹಿತರೆ. ಬೇರೆ ರೀತಿಯಲ್ಲಿ ಹೇಳೋದಾದರೆ ಮೇ ಮಧ್ಯದ ಮೊದಲು ಯಾವುದೇ ಭೂಮಿ ಅಥವಾ ಆಸ್ತಿಯನ್ನು ಖರೀದಿಸುವುದು ಉತ್ತಮವಾಗಿರ್ತದೆ. ಜೊತೆಗೆ ಶನಿಯ ಅಂಶವು ಮಾರ್ಚ್ ತಿಂಗಳ ನಂತರ ಕೆಲಸಗಳಲ್ಲಿ ಸ್ವಲ್ಪ ವಿಳಂಬವನ್ನು ಉಂಟು ಮಾಡ್ತಾ ಹೋಗ್ತದೆ. ಈಗಾಗಲೇ ನಿಮಗೆ ಈ ಮಾರ್ಚ್ ತಿಂಗಳಲ್ಲಿ ವಿಳಂಬವೂ ಕೂಡ ಆಗಿರ್ಬೋದು. ಗುರುವು ತನ್ನ ಸ್ಥಾನವನ್ನು ಪರಿಗಣಿಸಿ ಈ ಕ್ಷೇತ್ರದಲ್ಲಿ ಪ್ರಗತಿ ಸಾಧಿಸಲು ಪ್ರಯತ್ನಿಸಿದರೂ ಕೂಡ ಸಣ್ಣ ಸಣ್ಣ ಸಮಸ್ಯೆಗಳು ಅಥವಾ ಸವಾಲುಗಳು ನಿಮ್ಮ ಎದುರಿಗೆ ಬರ್ಬೋದು ಸ್ನೇಹಿತರೆ. ಇದರಿಂದಾಗಿ ನೀವು ಖಿನ್ನತೆಗೆ ಕೂಡ ಒಳಗಾಗ್ಬೋದು. ಅದರಿಂದ ಸ್ವಲ್ಪ ಯೋಚನೆ ಮಾಡಿ ನೀವು ಯಾವುದೇ ಕಾರ್ಯವನ್ನು ಕೈಗೊಳ್ಳಿ ಸ್ನೇಹಿತರೆ. ಇನ್ನು ವಾಹನಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳಿಗೆ ಬಂದಾಗ ಈ ಕ್ಷೇತ್ರದಲ್ಲಿ ಸಹ ಉಪಕ್ರಮಗಳನ್ನು ತೆಗೆದುಕೊಳ್ಳುವುದು ಉತ್ತಮವಾಗಿರ್ತದೆ. ಜನವರಿಯಲ್ಲಿ ಪ್ರಾರಂಭಿಸಿ ಮಾರ್ಚ್ವರೆಗೆ ಉತ್ತಮವಾದಂತಹ ಸಮಯವಾಗಿರ್ತದೆ. ಈಗ ಆಲ್ರೆಡಿ ಮುಗಿದೋಗಿದೆ. ಮಾರ್ಚಿಂದ ಮೇ ನಡುವಿನ ಸರಾಸರಿಯು ನಿಮಗೆ ಫಲಿತಾಂಶವನ್ನು ನೀಡ್ತಾ ಹೋಗ್ತದೆ ಸ್ನೇಹಿತರೆ. ನಿಮಗೆ ಈ ಟೈಮ್ನಲ್ಲಿ ವಾಹನವನ್ನು ಖರೀದಿಸುವುದು ಬಹಳ ಅವಶ್ಯಕವಾಗಿದ್ದರೆ ಸಂಬಂಧಪಟ್ಟಂತಹ ಮಾದರಿ ಅಥವಾ ವಾಹನದ ಬಗ್ಗೆ ಆಳವಾಗಿ ಮತ್ತು ಕೂಲಂಕುಷವಾಗಿ ಪರಿಶೀಲಿಸಿ ವೃತ್ತಿಪರ ಸಲಹೆಗಳನ್ನು ಪಡೆದ ನಂತರವೇ ಮುಂದುವರಿಯುವುದು ಸೂಕ್ತವಾಗಿರುತ್ತದೆ ಸ್ನೇಹಿತರೆ. ನೀವು ತ್ವರಿತವಾಗಿ ಅಥವಾ ಹೆಚ್ಚಿನ ಉತ್ಸಾಹದಿಂದ ಕೆಲಸವನ್ನು ಮಾಡುತ್ತಿದ್ದರೆ ನೀವು ತಪ್ಪಾದ ವಾಹನವನ್ನು ಆಯ್ಕೆ ಮಾಡ್ಬೋದು ಸ್ನೇಹಿತರೆ. ಪರಿಣಾಮವಾಗಿ ಮೇ ಮಧ್ಯದ ನಂತರ ವಾಹನಗಳ ಬಗ್ಗೆ ನಿರ್ಧಾರಗಳನ್ನು ಎಚ್ಚರಿಕೆಯಿಂದ ನೀವು ಮಾಡಬೇಕಾಗಿರ್ತದೆ ಸ್ನೇಹಿತರೆ. ಒಟ್ಟಾರೆಯಾಗಿ ಈ ಕನ್ಯಾ ರಾಶಿಯವರು ಬಹಳ ಎಚ್ಚರಿಕೆಯಿಂದ ಪ್ರತಿಯೊಂದು ಕೆಲಸವನ್ನು ಮಾಡುವುದು ಉತ್ತಮವಾಗಿರ್ತದೆ ಸ್ನೇಹಿತರೆ. ಇನ್ನು ಈ ಕನ್ಯಾ ರಾಶಿಗೆ ಸೇರಿದ ಜನರಿಗೆ ಗುಣ ಸ್ವಭಾವಗಳು ಈ ಮೇ ತಿಂಗಳಿನಲ್ಲಿ ಹೇಗಿರಲಿದೆ ಅಂತ ಕೇಳೋದಾದ್ರೆ, ಈ ಕನ್ಯಾ ರಾಶಿಯವರು ವಿಶೇಷವಾದಂತಹ ಗುಣವನ್ನು ಉಳ್ಳುವಂಥವರು ನೀವಾಗಿರ್ತೀರಿ ಸ್ನೇಹಿತರೆ. ನೀವು ಸಾಮಾನ್ಯವಾಗಿ ನಿಯಂತ್ರಿಸುವಂತಹ ಸ್ವಭಾವ ಉಳ್ಳವರಾಗಿರ್ತೀರಿ. ವಿಮರ್ಶಾತ್ಮಕ ಮತ್ತು ವಿನೋದಗಳ ವಿರೋಧಿ ಎಂದು ನೀವು ಕರೀತಾ ಹೋಗ್ತೀರಿ ಸ್ನೇಹಿತರೆ. ಇವರು ನಾವು ಮಾಡುವ ಪ್ರತಿಯೊಂದು ಕೆಲಸವನ್ನು ಗಮನಿಸ್ತಾ ಹೋಗ್ತಾರೆ. ಎಲ್ಲರ ಗುಣವು ಬೇರೆ ಬೇರೆಯಾಗಿರ್ತದೆ. ಹಾಗಾಗಿ ಈ ಕನ್ಯಾ ರಾಶಿಯವರು ನಮಗೆ ಎಲ್ಲರಂತಿಲ್ಲದೆ ವಿಭಿನ್ನವಾಗಿ ನೀವು ಕಾಣ್ತಾ ಹೋಗ್ತೀರಿ. ಇವರು ಸಾಮಾನ್ಯವಾಗಿ ಎಲ್ಲರೊಂದಿಗೂ ಕೂಡ ಹೆಚ್ಚಾಗಿ ಬೆರೀತಾ ಹೋಗ್ತೀರಿ ಸ್ನೇಹಿತರೆ. ತಮ್ಮ ಭಾವನೆಗಳನ್ನು ನೀವು ಈ ಟೈಮ್ನಲ್ಲಿ ವ್ಯಕ್ತಪಡಿಸ್ತಾ ಹೋಗ್ತೀರಿ. ಸಂಬಂಧಗಳನ್ನು ಹೊಂದ್ತಾ ಹೋಗ್ತೀರಿ ಸ್ನೇಹಿತರೆ. ತಮ್ಮ ಗುರಿಗಳನ್ನು ವಿಭಿನ್ನ ರೀತಿಯಲ್ಲಿ ನೀವು ಅನುಸರಿಸಬಹುದಾಗಿದೆ. ಇದರಿಂದ ನಿಮ್ಮ ಗುರಿಯನ್ನು ತಲುಪಲು ನಿಮಗೆ ಸಾಧ್ಯವಾಗ್ತಾ ಹೋಗ್ತದೆ ಸ್ನೇಹಿತರೆ. ಈ ಕನ್ಯಾ ರಾಶಿಯವರ ಮೂಲ ಸ್ವಭಾವ ಏನು ಅಂತ ಕೇಳೋದಾದರೆ, ಮೌನವಾಗಿದ್ದು ಗಮನಿಸುವಂತಹ ವ್ಯಕ್ತಿಗಳು ನೀವಾಗಿರ್ತೀರಿ ಸ್ನೇಹಿತರೆ. ಪ್ರತಿಯೊಂದು ಕೆಲಸವನ್ನು ಮಾಡುವ ಮೊದಲು ಆಳವಾಗಿ ಅದನ್ನು ಅರಿತುಕೊಂಡು ಮುಂದಿನ ಕೆಲಸವನ್ನು ಮಾಡ್ತಾ ಹೋಗ್ತೀರಿ ಸ್ನೇಹಿತರೆ. ನಿಮ್ಮ ಆತ್ಮೀಯರನ್ನು ಸದಾ ಬೆಂಬಲಿಸುವಂತಹ ಗುಣವುಳ್ಳವರು ನೀವಾಗಿರ್ತೀರಿ ಸ್ನೇಹಿತರೆ. ಈ ಕನ್ಯಾ ರಾಶಿಯವರು ಆರೋಗ್ಯ ಪ್ರಜ್ಞೆಯನ್ನು ಕೂಡ ಉಳ್ಳವರಾಗಿರ್ತೀರಿ. ನೈಸರ್ಗಿಕ ಪರಿಸರಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡುವಂತಹ ವ್ಯಕ್ತಿಗಳು ಕೂಡ ನೀವಾಗಿರ್ತೀರಿ ಸ್ನೇಹಿತರೆ. ಇದಾಗಿತ್ತು ಸ್ನೇಹಿತರೆ ಇವರ ಗುಣಲಕ್ಷಣಗಳು. ಇನ್ನು ಈ ಕನ್ಯಾ ರಾಶಿಗೆ ಸೇರಿದ ಜನರಿಗೆ ನಾವು ನೀಡುವಂತಹ ಸರಳ ಪರಿಹಾರಗಳೇನು ಅಂತ ಈಗ ಒಂದೊಂದಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ, ಗಮನವಿಟ್ಟು ನೋಡ್ತಾ ಹೋಗಿ ಸ್ನೇಹಿತರೆ. ನೀವು ಮೊದಲನೆಯದಾಗಿ ಮಾಡಬೇಕಾದಂತಹ ಪ್ರಥಮ ಕಾರ್ಯವೇನು ಅಂತ ಕೇಳಿದ್ರೆ, ನೀವು ಶನಿ ಸಂಚಾರದ ಈ ಸಂದರ್ಭದಲ್ಲಿ ನೀವು ಬಹಳ ಶಿಸ್ತಿನಿಂದ ಇರಬೇಕಾಗಿರ್ತದೆ ಸ್ನೇಹಿತರೆ. ಗುರುವಿನ ಬಲವೂ ಕೂಡ ನಿಮಗೆ ಬಂದೊದಗಲಿದೆ. ಹಾಗೆಯೇ ಬಹಳ ಶಿಸ್ತಿನಿಂದ ಇರುವುದರ ಜೊತೆಗೆ ನಿಮ್ಮ ದೀರ್ಘಕಾಲೀನ ಗುರಿಗಳ ಮೇಲೆ ಹೆಚ್ಚಿನ ಗಮನವನ್ನು ಕೊಡೋದ್ರಿಂದ ನಿಮ್ಮ ಗುರಿಗಳನ್ನು ತಲುಪಲು ನಿಮಗೆ ಸಾಧ್ಯವಾಗ್ತಾ ಹೋಗ್ತದೆ. ಹಾಗೆಯೇ ನಿಯಮಿತವಾಗಿ ಕಪ್ಪು ಹಸುವಿಗೆ ಆಹಾರವನ್ನು ನೀಡಿ ಸ್ನೇಹಿತರೆ. ಪ್ರತಿದಿನ ಗಣಪತಿ ಹಾಗೆ ಹನುಮಾನ್ ಶನಿದೇವರನ್ನು ಪ್ರಾರ್ಥಿಸಿ, ಹಾಗೆ ಹನುಮಾನ್ ಚಾಲೀಸವನ್ನು ಓದಿ ಅಥವಾ ಕೇಳಿಸಿಕೊಳ್ಳೋದ್ರಿಂದ ನಿಮಗೆ ಆ ಹನುಮಾನ್ ಕೃಪೆಯೂ ಕೂಡ ಉಂಟಾಗ್ತಾ ಹೋಗ್ತದೆ ಸ್ನೇಹಿತರೆ. ಹಾಗೆಯೇ ನಿಮ್ಮ ಹಣೆಯ ಮೇಲೆ ನಿಯಮಿತವಾಗಿ ಕುಂಕುಮ ತಿಲಕವನ್ನು ಹಚ್ಚಿಕೊಳ್ಳಿ ಸ್ನೇಹಿತರೆ.
ಪ್ರತಿ ಶನಿವಾರ ಆ ಶನಿದೇವರ ಜಪವನ್ನು ಮಾಡಿ ಸ್ನೇಹಿತರೆ. ಆ ದಿನ ಮದ್ಯಪಾನ ಮತ್ತು ಮಾಂಸಾಹಾರನ ತಪ್ಪಿಸಿ, ಸಾಧ್ಯವಾದರೆ ಶನಿದೇವರಿಗೆ ಪ್ರಿಯವಾದಂತಹ ಕಪ್ಪು ಎಳ್ಳಿನ ಬತ್ತಿಯನ್ನು ಶನಿದೇವರ ದೇವಾಲಯದಲ್ಲಿ ಹಚ್ಚೋದ್ರಿಂದ ಆ ಶನಿದೇವರ ಸಕಾರಾತ್ಮಕ ಪ್ರಭಾವವು ಕೂಡ ನಿಮಗೆ ಉಂಟಾಗ್ತಾ ಹೋಗ್ತದೆ ಸ್ನೇಹಿತರೆ. ನಾವು ತಿಳಿಸ್ಕೊಟ್ಟಿರುವಂತಹ ಈ ಎಲ್ಲ ಸರಳ ಪರಿಹಾರಗಳನ್ನು ನೀವು ಅನುಸರಿಸಿದ್ದೇ ಆದರೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಯನ್ನು ಕಾಣ್ತಾ ಹೋಗ್ತೀರಿ. ಇದರಿಂದ ನಿಮ್ಮ ಜೀವನ ಸಂತೋಷಮಯವಾಗಿರ್ತದೆ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ಯಾರಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಿದ್ರೆ ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ. ಹಾಗೆ ಕಮೆಂಟ್ನಲ್ಲಿ ಓಂ ಶನೈಶ್ವರಾಯ ನಮಃ ಎಂದು ಕಮೆಂಟ್ ಮಾಡಿ ಸ್ನೇಹಿತರೆ. ಆ ಶನಿದೇವರು ನಿಮಗೆ ಆಯುಷ್ಯ, ಆರೋಗ್ಯ, ಸಮೃದ್ಧಿಯನ್ನು ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಕೇಳ್ಕೊಳ್ತಾ ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ ಸ್ನೇಹಿತರೆ. ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. Thank you for watching.